Hi hello friends, welcome to my channel. ಆಸೆ ಇಂದಿನ ಸಂಚಿಕೆಯಲ್ಲಿ ಏನಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಮೀನಾ ಅಡುಗೆ ಮನೆಯಲ್ಲಿ ಹಾಲು ಕಾಯಿಸ್ತಾ ಇರ್ತಾಳೆ. ಈಗ ಇಲ್ಲಿಗೆ ರೋಹಿಣಿ ಬರ್ತಾಳೆ. ಮೀನಾ ಏನು ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ ಮೀನಾ, ಅದು ವೆದರ್ ಚಳಿ ಇದೆ ಅಲ್ವಾ ರೋಹಿಣಿ, ಅದಕ್ಕೆ ಅವ್ರಿಗೆ ಹಾಲು ಕೊಡೋಣ ಅಂತ ಹಾಲು ಕಾಯಿಸ್ತಾ ಇದ್ದೆ ಅಂತ ಹೇಳಿದಾಗ ರೋಹಿಣಿ, ಓ ಹೌದಾ ಮೀನಾ, ಅದು ನೀವು ಹೊರ್ಗಡೆ ಬಟ್ಟೆ ಒಣಗಾಕಿದ್ದೀರಲ್ಲ, ಮಳೆ ಬರೋ ಹಾಗಿದೆ ಅಂತ ಹೇಳಿದಾಗ ಮೀನಾ, ಯಾವ ಬಟ್ಟೆನೂ ಇಲ್ವಲ್ಲ, ಎಲ್ಲ ತಗೊಬಂದೆ ಅಂತ ಹೇಳಿದಾಗ ರೋಹಿಣಿ, ಹೌದಾ, ಅತ್ತೆ ಸೀರೆ ಒಂದು ಇದ್ದಂಗಿತ್ತಲ್ಲ, ಮಳೆ ಬಂದ್ಬಿಟ್ರೆ ಅತ್ತೆ ನಿಮ್ಮನ್ನ ಸುಮ್ಮನೆ ಬಿಡಲ್ಲ, ಬೈತಾರೆ, ಹೋಗಿ ತಗೊಬನ್ನಿ ಅಂತ ಹೇಳಿದಾಗ ಮೀನಾ, ಓ ಹೌದಾ ರೋಹಿಣಿ, ಹಾಲು ನೋಡ್ಕೊಂತಾರಿ, ನಾನು ಹೋಗಿ ಬಟ್ಟೆ ತಗೊಂಬರ್ತೀನಿ ಅಂತ ಹೇಳಿ ಮೀನಾ ಹೊರ್ಗಡೆ ಹೋಗ್ತಾರೆ. ಇದೇ ಸರಿಯಾದ ಸಮಯ ಅನ್ಕೊಂಡು ರೋಹಿಣಿಯವರು ಆ ಹಾಲ್ಗೆ ನಿದ್ದೆ ಮಾತ್ರನ ಹಾಕ್ತಾರೆ. ನೀ ಮಾಡಿದ್ದು ಸಣ್ಣ ರೋಹಿಣಿ ಅಂತ ಮೀನಾ ಅವರು ಜೋರ ಕೇಳ್ತಾರೆ. ಆಗ ರೋಹಿಣಿಯವರು, ಮೀನಾ ಅವರೇ ಅದು ಅದು ಅಂತ ಹೇಳಬೇಕಾದ್ರೆ ಮೀನಾ, ಅಲ್ಲ ರೋಹಿಣಿ, ಹೊರ್ಗಡೆ ಯಾವ ಬಟ್ಟೆನೂ ಇಲ್ಲ, ಅತ್ತೆ ಬಟ್ಟೆ ಇದೆ ಅಂತ ಸುಳ್ಳು ಹೇಳ್ತಿರಲ್ಲ, ನನ್ನೇ ಗಾಬರಿ ಮಾಡ್ತಿರಲ್ಲ ಅಂತ ಹೇಳಿದಾಗ ರೋಹಿಣಿ, ಅದು ಇರ್ಬೋದೇನೋ ಅಂತ ಹೇಳ್ದೆ, ಇಲ್ಲ ಅಂದರೆ ಅತ್ತೆ ನಿಮ್ಮನ್ನ ಸುಮ್ಮನೆ ಬೈತಾರೆ ಅಂತ ಹೇಳಿದಾಗ ಮೀನಾ, ಸರಿ ರೋಹಿಣಿ ನೀವು ಹೋಗಿ ಮಲ್ಕೊಳ್ಳಿ, ನಾನು ಹಾಲನ್ನ ನೋಡ್ಕೊತೀನಿ ಅಂತ ಹೇಳಿದಾಗ ರೋಹಿಣಿಯವರು ಹೊರಗಡೆ ಹೋಗ್ತಾರೆ. ಈಗ ಮೀನಾ ಸೂರ್ಯಗೆ ಹಾಲು ತಂದು ಕೊಡ್ತಾಳೆ. ಆಗ ಸೂರ್ಯ, ಏನಿದು ದಿನ ಹಾಲು ಕುಡ್ಸೋ ಪ್ರಯತ್ನಗಳು ಅಂತ ಹೇಳಿದಾಗ ಮೀನಾ, ರೀ ವಾತಾವರಣ ತಣ್ಣಗಿದೆ, ದಿನ ಪೂರ್ತಿ ಎ ಸಿ ಹಾಕೊಂಡು ಕಾರ್ ಓಡಿಸ್ತೀರಾ, ಅದಕ್ಕೆ ಹಾಲು ಕುಡ್ದು ಬೆಚ್ಚಗೆ ಮಲ್ಕೊಳ್ಳಿ ಅಂತ ಹೇಳಿದಾಗ ಸೂರ್ಯ, ಈ ಚಳಿಗೆ ಏನು ತಗೋಬೇಕು ಅದು ತಗೋಬೇಕು, ಅದನ್ನು ಬಿಟ್ಟು ಹಾಲು ಕುಡಿ ಅಂದರೆ ಅಂತ ಹೇಳಿದಾಗ ಮೀನಾ, ರೀ ಈ ರೀತಿಯೆಲ್ಲ ಮಾತಾಡಿದ್ರೆ ಸೌಟ್ ತಗೊಬಂದು ನಾಲ್ಕು ಕೊಡ್ತೀನಿ. ಸೂರ್ಯ, ಈ ಸೌಟೆಲ್ಲ ಯಾಕೆ, ಒನ್ಕೇನೋ ಸನ್ಕೇನೋ ಗುಣ್ಕೋಲೋ ತಗೊಬಂದು ಎತ್ತಾಕ್ಬಿಡು, ಸೀದಾ ಮೇಲೋಗ್ಬಿಡ್ತೀನಿ. ಈಗ ಮೀನಾ, ಯಾಕೆ ಇಲ್ಲಿದ್ರೆ ಆಗೋದಿಲ್ವಾ? ಆಗ ಸೂರ್ಯ, ಅಲ್ಲ ಕಣೆ, ಒಂದಿನ ಎರಡು ದಿನ ತಡ್ಕೋಬೋದು, ವಾರ ತಡ್ಕೋಬೋದು, ಆದರೆ ತಿಂಗಳಾನ್ಗಟ್ಟೆ ತಡ್ಕೊಳಕ್ಕಾಗತ್ತೇನೆ? ರೀ ಅದು ದೇಹಕ್ಕೆ ಒಳ್ಳೇದಲ್ಲ, ನಿಮ್ಮ ನಮ್ದವ್ರ ನಂಬಿಕೆನ ಹಾಳು ಮಾಡುತ್ತೆ. ಸೂರ್ಯ, ಲೇ ಅದು ನಮ್ಮ ಮನ್ಸಿಗೆ ಒಳ್ಳೇದು ಕಣೆ, ಆಯಾಸನ ಕಡಿಮೆ ಮಾಡಿ ನಿದ್ದೆ ಬರ್ಸುತ್ತೆ. ಈಗ ಮೀನಾ, ರೀ ಸುಮ್ಮನೆ ಹಾಲು ಕುಡ್ದು ಮಲ್ಕೊಳ್ಳಿ. ಆಗ ಸೂರ್ಯ, ಸರಿ ಆಯ್ತು ತಗೋ ನೀನು ಕುಡಿ ಅಂತ ಹೇಳಿ ಮೀನಾ ಸೂರ್ಯ ಇಬ್ರು ಹಾಲು ಕುಡ್ದು ಮಲ್ಕೊಂತಾರೆ. ಇದನ್ನ ನೋಡಿ ರೋಹಿಣಿಗೆ ತುಂಬಾ ಖುಷಿಯಾಗುತ್ತೆ. ಇಲ್ಲಿ ಮೀನಾ ಸೂರ್ಯ ಮಲಗಿದರೆ ರೋಹಿಣಿ ಸೂರ್ಯನ ಮೊಬೈಲ್ ತಗೊಳಕ್ಕೆ ಹತ್ರ ಬರ್ತಾ ಇರ್ತಾಳೆ. ಈಗ ಶಾಂತಿಯವರು ಇಲ್ಲಿಗೆ ಬರ್ತಾರೆ. ರೋಹಿಣಿ ನೀನೇನೋ ಮಾಡ್ತಾ ಇದ್ಯಾ ಅಂತ ಹೇಳಿದಾಗ ರೋಹಿಣಿಗೆ ಗಾಬರಿ ಆಗುತ್ತೆ. ಅದು ಅತ್ತೆ ಅತ್ತೆ ಅನ್ಕೊಂಡು ಶಾಂತಿಯವ್ರ ಹತ್ರ ಬರ್ತಾರೆ. ಯಾಕಮ್ಮ ರೋಹಿಣಿ ನೀನಿನ್ನ ಮಲಗಿಲ್ವಾ? ಅಲ್ಲ ಅವ್ರ ಹತ್ರ ಏನು ಮಾಡ್ತಿದ್ದೆ ಅಂತ ಹೇಳಿದಾಗ ರೋಹಿಣಿ, ಅತ್ತೆ ಅದು ನನಗೆ ತಿಂದಿದ್ದು ಯಾಕೋ ಜೀರ್ಣನೇ ಆಗಿಲ್ಲ ಅತ್ತೆ, ಅದಕ್ಕೆ ಟೀ ಮಾಡ್ಕೊಳೋಣ ಅಂತ ಅಡುಗೆ ಮನೆಗೆ ಹೋಗಿದ್ದೆ, ಅಲ್ಲಿ ಟೀ ಪುಡಿನೇ ಕಾಣ್ತಾ ಇರಲಿಲ್ಲ, ಅದಕ್ಕೆ ಮೀನಾ ಅವ್ರನ್ನ ಕೇಳೋಣ ಅಂತ ಬಂದಿದ್ದೆ ಅಂತ ಹೇಳಿದಾಗ ಶಾಂತಿ, ಅಯ್ಯೋ ಹೌದಾ, ನಾನು ಮಾಡ್ಕೊಳ್ಳೋಣ ಅಂದರೆ ನನಗೆ ಮನಸ್ಸೇ ಇಲ್ಲ ಕಣಮ್ಮ ಅಂತ ಹೇಳಿದಾಗ ರೋಹಿಣಿ, ಯಾಕತ್ತೆ ಏನಾಯ್ತು? ಈಗ ಶಾಂತಿಯವರು, ಅಲ್ಲ ಕಣಮ್ಮ, ಇವಳು ನಮ್ಮನ್ನು ನೋಡಿ ಯಾಕೆ ಹಂಗೆ ನಗ್ತಿದ್ದಂತ ಗೊತ್ತಾಗ್ತಾನೆ ಇರ್ಲಿಲ್ವಲ್ಲ, ಅದಲ್ದೆ ಸೂರ್ಯ ಬೇರೆ ನಗ್ತಾ ಇದ್ದ, ಈಗ ರೋಹಿಣಿ, ಅತ್ತೆ ಅವ್ರನ್ನ ಎಬ್ಬಸ್ ಕೇಳ್ಬಿಡ್ಲಾ ಅಂತ ಹೇಳ್ದಾಗ ಶಾಂತರು, ಅಯ್ಯೋ ಬೇಡ ಬೇಡಮ್ಮ ಮಲಗಿದ್ದಾರೆ, ಸರಿ ನೀನು ಹೋಗಿ ಮಲ್ಕೊಳಮ್ಮ ಅಂತ ಹೇಳಿ ರೋಹಿಣಿನ ರೂಮಿಗೆ ಕಳಿಸ್ತಾರೆ. ಈಗ ಶಾಂತಿಯವ್ರು ಹೋಗಿ ಮಲ್ಕೊಂತಾರೆ. ರೋಹಿಣಿಯವರು ಅಲ್ಲೇ ನಿಂತಿರ್ತಾರೆ. ಮನೋಜರು ರೋಹಿಣಿ ಮೇಲೆ ಕೈ ಇಡ್ತಾರೆ. ಕತ್ಲಾಗಿರುತ್ತೆ. ರೋಹಿಣಿಯವರು ಮನೋಜನ ನೋಡಿ ಗಾಬರಿ ಆಗಿ ಕಿರ್ಚ್ಕೊಂತಾರೆ. ಮನೋಜರ ಬಾಡಿಗಾರ್ಡರು ತನ್ನ ಫ್ರೆಂಡ್ಸ್ ಜೊತೆ ಶೋರೂಮಿಗೆ ಬಂದಿದ್ದಾರೆ. ಏನೋ ಇವನ್ಗಾಗಿರೋ ಲಾಸ್ಗೆ ಏನು ಕಟ್ಕೊಡ್ತೀಯಾ? ನಿನ್ನ ತಮ್ಮನ ಹತ್ರ ಒಡ್ಸಿದಿಲ್ಲ, ಇವ್ನ್ಗೆ ಯಾರು ಹೇಳೋರು ಕೇಳೋರು ಇಲ್ಲ ಅಂತ ಅನ್ಕೊಂಡಿದ್ಯಾ, ಇವನ್ಗೆ ಏನು ಕಾಂಪನ್ಸೇಷನ್ ಕೊಡ್ತೀಯಾ ಅಂತ ಹೇಳಿದಾಗ ಮನೋಜರು, ನಾನಾ ನಾನೇನು ಕೊಡಲಿ ಅಂತ ಹೇಳಿದಾಗ ಆ ಫ್ರೆಂಡ್ಸರೆಲ್ಲ ಸೇರಿ ಫ್ರಿಡ್ಜು ವಾಷಿಂಗ್ ಮಿಷಿನ್ ಎಲ್ಲ ತೊಗೊಂಡೋಗ್ಬಿಡ್ತಾರೆ. ಈಗ ಮನೋಜವರು ಬೇಜಾರಿಂದ ಮನೆಗೆ ಬರ್ತಾನೆ. ಆಗ ಸೂರ್ಯ, ನಮಗೆ ಈ ತಿಂಗಳು ದುಡ್ಡು ದುಡ್ಡು ಬೇಕು, ಈ ತಿಂಗಳಿನ ದುಡ್ಡು ಕೊಟ್ಟಿಲ್ವಲ್ಲ ಅಂತ ಹೇಳ್ದಾಗ ಮನೋಜ, ಹೋಗಲೇ ನಿನ್ನಿಂದ ಐವತ್ತು ಸಾವಿರ ಲಾಸ್ ಆಯಿತು, ನೀನು ಹೊಡೆದಲ್ಲ ಆ ಬಾಡಿಗಾರ್ಡು ಅವ್ನು ಬಂದು ಕಾಂಪನ್ಸೇಷನ್ ಅಂತ ಹೇಳ್ಬಿಟ್ಟು ಫ್ರಿಡ್ಜ್ ಮತ್ತು ವಾಷಿಂಗ್ ಮಿಷಿನ್ ತೊಗೊಂಡೋಗ್ಬಿಟ್ಟ, ನಿನ್ನಿಂದ ಐವತ್ತು ಸಾವಿರ ರೂಪಾಯಿ ಲಾಸ್ ಆಯಿತು ಅಂತ ಹೇಳಿದಾಗ ಸೂರ್ಯ ಅವ್ರಿಗೆ ತುಂಬ ಕೋಪ ಬರುತ್ತೆ. ಅಯ್ಯೋ ನಿನ್ನ ಅವನನ್ನ ಮನೆ ಕರ್ಕೊಬಂದಿದ್ದು ನೀನೇ ಅಲ್ವೇನೋ ಅಂತ ಹೇಳಿ ಮನೋಜ್ ಅವ್ರಿಗೆ ಸರಿಯಾಗಿ ನಾಲ್ಕು ಕೊಡ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ.